ಹಾಯ್ ಕನ್ನಡಿಗರೇ, Royalismail ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತು ಇದ್ದೇನೆ ದುಬೈನ ಮತ್ತೊಂದು ಸುಪ್ರಸಿದ್ಧ ಸ್ಥಳವಾದಂತಹ ದುಬೈ ಕುರ್ಹಾನ್ ದುಬೈ ಪಾರ್ಕ್ ಅಂತ ಕರೆಯಲ್ಪಡುವಂತಹ ಪಾರ್ಕಲ್ಲಿದ್ದೇನೆ. ಅದರ ಸಂಪೂರ್ಣ ಮಾಹಿತಿ ಮತ್ತು ನಿಮಗೆ ಅದರ ವಿಶಿಷ್ಟತೆಯನ್ನು ತೋರಿಸ್ತೇನೆ. ಬನ್ನಿ ನೋಡಿ, ಯಾವುದೆಲ್ಲ ಉಂಟಂತ ನೋಡಿ. ಇದರ ಒಳಗಡೆ ಹೋಗ್ತಾ ಇದ್ದೇನೆ, ಬನ್ನಿ. ಬಹಳ ಒಂದು ಸುಂದರವಾದ ಜಾಗವಾಗಿದೆ. ನೀವು ಕೇಳ್ತಾ ಇರ್ಬೋದು, ಕುರ್ಹಾನಿನ ಸೂಕ್ತ ಕೂಡ ಈ ಖರ್ಜೂರದ ತೋಟದ ನಡುವೆಯಲ್ಲಿ ಇರುವಂತಹ ಒಂದು ಸುಂದರವಾದ
ومنها تأكلون وشجرة تخرج من طور سيناء تنبت بالدهن وصبغ للآكلين.
ಸೋಲಾರ್ ಟ್ರೀ.
وإن لكم في الأنعام لعبرة نسقيكم مما في بطونها ولكم فيها منافع كثيرة ومنها تأكلون وعليها وعلى الفلك تحملون. ولقد أرسلنا نوحا إلى قومه فقال.
ಖರ್ಜೂರದ ತೋಟದ ನಡುವೆಯಾಗಿ ಈ ಜಾಗಕ್ಕೆ ಹೋಗ್ಬೇಕಾಗ್ತದೆ. ನೋಡ್ತಾ ಇರ್ಬೋದು, ಬಹಳ ಪ್ರಶಾಂತವಾದ ವಾತಾವರಣ ಕೂಡ ಇದೆ. ಅದೇ ರೀತಿ ಗಿಡ ಮರಗಳು,
بأعيننا ووحينا
ಒಂದು ರೀತಿಯ
أمرنا وفارت
ವಿಭಿನ್ನ ರೀತಿಯ ಫೀಲಿಂಗ್ಸ್ ಕೂಡ ಆಗ್ತಾ ಇದೆ.
زوجين اثنين وإن كنا لمبتلين.
ಬಹಳ ವಿಶಾಲವಾದ ತೋಟ ಆಗಿದೆ ಇದು. ಖರ್ಜೂರ ಮತ್ತು ಮತ್ತು
منهم أن اعبدوا لكم من إله غيره.
ನೀವು ನೋಡ್ತಾ ಇರ್ಬೋದು ಕುರ್ಹಾನ್. ಈ ಪಾರ್ಕಿನ ಒಳಗಡೆ ಮತ್ತೊಂದು ವಿಶಿಷ್ಟ ಅಂದರೆ ಇದುವೇ ಗ್ಲಾಸ್ ಹೌಸ್.
ತೋಟಗಳ ಮಧ್ಯೆ ಹಾಗೆ ಈ ಜಾಗಕ್ಕೆ ಹೋಗ್ತಾ ಇದ್ದೇನೆ. ಇದುವೇ ಕುರ್ಹಾನ್ ಪಾರ್ಕ್ ಅಂತ. ಇದರ ಒಳಗಡೆ ಏನೆಲ್ಲ ವಿಶೇಷತೆಗಳು ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ ನೋಡಿ.
ಈ ಗ್ಲಾಸ್ ಹೌಸಿನ ಒಳಗಡೆ ಏನುಂಟಂತ ನಿಮಗೆ ತೋರಿಸ್ತೇನೆ, ಬನ್ನಿ ಹೋಗುವ. ಇಸ್ಲಾಮಿನಲ್ಲಿ ಇಸ್ಲಾಮಿನ ಕುರ್ಆನ್ ಶರೀಫ್ನಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಐವತ್ತೊಂದು ಔಷಧಿ ಗುಣವುಳ್ಳಂತಹ ಸಸ್ಯಗಳು ಈ ಗ್ಲಾಸ್ ಹೌಸಿನ ಒಳಗಡೆ ಇದೆ. ಸಾವಿರದ ಒಂಬೈನೂರ ಹತ್ತೊಂಬತ್ತು ಒಳಗಡೆ ಯಾವುದೆಲ್ಲ ವಿನ್ಯಾಸವನ್ನು ಮಾಡಿದೆ ಅಂತೂ ಪ್ರವಾಸಿಗರಿಗೆ ಬಹಳ ಇಷ್ಟಪಡುವಂತಹ ಒಂದು ಸುಪ್ರಸಿದ್ಧ ಸ್ಥಳವಾಗಿದೆ ಇದು ಗ್ಲಾಸ್ ಹೌಸ್. ನೋಡ್ತಾ ಇರ್ಬೋದು, ದೊಡ್ಡದಾದ ಮರದ ಆಕೃತಿಯ ಒಂದು ಮರ.
ನೀವು ನೋಡ್ತಾ ಇರ್ಬೋದು ಪ್ರತಿಯೊಂದು ಯಾವುದೆಲ್ಲ ಔಷಧಿ ಗುಣವುಳ್ಳಂತಹ ಸುನ್ನತ್ತಾಗಿರುವಂತಹ ಸಸ್ಯಗಳು ಈ ಗ್ಲಾಸ್ ಹೌಸ್ನ ಒಳಗಡೆ ಇದೆ. ಪ್ರವಾಸಿಗರಿಗೆ ಎಲ್ಲರಿಗೂ ಬಹಳ ಇಷ್ಟ ಆಗಬಹುದಂತಹ ಒಂದು ಸ್ಥಳವಾಗಿದೆ ಇದು. ನೋಡ್ತಾ ಇರ್ಬೋದು, ದ್ರಾಕ್ಷಿ ತೋಟ ತೋಟ ಇರ್ಬೋದು, ಅದೇ ರೀತಿ ಯಾವುದೆಲ್ಲ ಆಹಾರ ಮತ್ತು ವಸ್ತುಗಳು ನಮಗೆ ಇಷ್ಟವಾಗಿದೆ ಅದನ್ನೆಲ್ಲವನ್ನು ಈ ಗ್ಲಾಸ್ ಹೌಸ್ನ ಒಳಗಡೆ ನ್ಯಾಚುರಲ್ ಆಗಿಯೇ ಮಾಡಿಟ್ಟಿದ್ದಾರೆ. ನೋಡ್ಬೋದು ನೀವು, ದೊಡ್ಡದಾದಂತಹ ಒಂದು ಮರ, ಅದೇ ರೀತಿ ದ್ರಾಕ್ಷಿ ತೋಟಗಳು
ಇದು ನೋಡ್ತಾ ಇರ್ಬೋದು ದ್ರಾಕ್ಷಿ ತೋಟ
ಎಲ್ಲವನ್ನು ಬಹಳ ಸುಂದರವಾಗಿ ಚಿತ್ರಿಸಿ ಚಿತ್ರೀಕರಿಸಲಾಗಿದೆ. ನೀವು ನೋಡ್ತಾ ಇರಬಹುದು ಗ್ರಾಪ್ಸ್ ದ್ರಾಕ್ಷಿ, ಅದರ ವಿಸ್ತರಣೆ ಮತ್ತು ಅದರ ತೋಟ. ಹೀಗೆ ಮತ್ತೊಂದು ವಸ್ತು ಲೀಕ್ ಅಂತ ನೋಡ್ತಾ ಇರ್ಬೋದು. ಲೀಕ್ ಅಂದರೆ ಒಂದು ಥರದ ಹುಲ್ಲಾಗಿದೆ, ಇದು ಕೂಡ ಕುರ್ಆನಿನಲ್ಲಿ ವಿವರಿಸಲಾಗಿದೆ. ಹೀಗೆ ಮುಂದೆ ಸಾಗುತ್ತಾ ನಿಮಗೆ ಮತ್ತೊಂದು ವಸ್ತುವನ್ನು ತೋರಿಸ್ತೇನೆ. ನೋಡ್ತಾ ಇರ್ಬೋದು ನೀವು, ಬ್ಲ್ಯಾಕಿನ ಬಹಳ ಒಂದು ಸುಂದರವಾದ ಜಾಗ ಆಗಿರುತ್ತದೆ ಗ್ಲಾಸ್ ಹೌಸ್. ನೋಡ್ತಾ ಇರ್ಬೋದು,
ಇದೆ.
ಬಾರ್ಲಿಯ ಸಸ್ಯಗಳು ಕೂಡ ಇದರಲ್ಲಿದೆ.
ದಾಳಿಂಬೆ ಗಿಡಗಳನ್ನು.
ಹೇಗಿದೆ ಇವತ್ತಿನ
ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ.
ಇಷ್ಟವಾದರೆ Royalismail ಚಾನಲನ್ನು ಮಾಡುವುದನ್ನು ಮರೆಯಬೇಡಿ, ಸಪೋರ್ಟ್ ಮಾಡ್ತಾ ಇರಿ.
ಇನ್ನಷ್ಟು ಐತಿಹಾಸಿಕ ದುಬೈಯಲ್ಲಿರುವಂತಹ ಸ್ಥಳಗಳನ್ನು ನಿಮಗೆ ನಾನು ತೋರಿಸ್ತೇನೆ.
ಇನ್ನಷ್ಟು ಸುಂದರವಾದ ದುಬೈನಲ್ಲಿರುವಂತಹ ಜಾಗವನ್ನು ನಿಮಗೆ ತೋರುವ.
Royalismail ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಯಾರೂ ಮರೆಯಬೇಡಿ.
Good bye.
Support ಮಾಡಿ. Thank you.